Hi, welcome back to Likhitha Manjunath Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ರೀಸೆಂಟಾಗಿ ವಿದುರಾಶ್ವತ್ಥಕ್ಕೆ ಹೋಗಿದ್ವಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಅಲ್ಲಿಗೆ ಹೋಗಬೇಕು ಅಂತ ಹೇಳಿ, ಬಟ್ ಆಗಿರಲಿಲ್ಲ. ಈಗ ಕಾಲ ಕೂಡ ಬಂದಿತ್ತು, ಹೋಗಿ ಬಂದ್ವಿ. ಸೊ ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಗೌರಿಬಿದನೂರಿನಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿರುವಂಥ ವಿದುರಾಶ್ವತ್ಥ ಕ್ಷೇತ್ರ ಹೇಗಿದೆ ನೀವೇ ನೋಡಿ.
ಇಲ್ಲಿ ಏನ್ ಕೊಡಿಸ್ತೀಯ ಹೇಳು? ಏನ್ ಕೊಡಿಸ್ತೀಯ? ನಂಗೇನ್ ಕೊಡಿಸ್ತೀಯಾ? ಬಳೆ ಎಲ್ಲ ತಗೊಳ್ಳೋಣ ಬಾ. ಹೋಗ್ಬೇಕಾದ್ರೆ ತಗೊಳ್ಳೋದಾ? ಎಷ್ಟದು?
ಅಮ್ಮ, ಪೂಜೆ ಸಾಮಾನು ಹೂನಾರ ಎಲ್ಲ ನೂರ ಐವತ್ತಮ್ಮ.
ಎಲ್ಲ ಸೇರ್ಸಿ ಎಲ್ಲ ಸೇರ್ಸಿ ನೂರೈವತ್ತಾ? ತುಳಸಿ ಹಾಕಲ್ವಾ?
ತುಳಸಿ ಬೇಕಾ?
ಆ ಮಾರೇನಿಕ್ಕೆ ಒಂದ್ ನಿಮಿಷ ಇರಿ.
ಒಂದ್ ಮಾಡ್ಕೊಡ್ಲಮ್ಮ ತುಳಸಿ? ಹೊರಗಡೆ ಕೊಡ್ರಿ, ಅಕ್ಷಯ ಮಾಡ್ಕೊಡ್ತಾರೆ.
ತಗೊಳ್ಬೇಕಾ ತುಳಸಿ?
ఏమి పూజ నడుస్తుంది?
ಹ್ಞೂ ಹ್ಞೂ ಓಮ್ ಓಮ್ ನಾನು ಪಾಲ್ ಪ್ಯಾಕೆಟ್ ಎಲ್ಲ ಪಾಲು.
ఏముంది? హోమం. ಹಾಲ್ ಬೆ ಹಾಲ್ ಹಾಕಕ್ಕೆ ನಾಗರಿಗೆ.
ಹಾಕ್ತೀನಿ ಅಂದ್ರೆ ತಗೊಳ್ಳಿ.
ಬೇಡ ಹೋಗ್ರಿ, ಬೇಡ ಹೋಗ್ರಿ.
ಇచ్చిడండి.
ಏನ್ ಮಾಡ್ತೀರಾ ಹಾಲ್ ತಗೊಂಡೀಗ?
ನಾಗರ ಕಲ್ಲಿಗೆ ಹಾಕಕ್ಕೆ.
ನಾಗರ ಕಲ್ಲಿಗೆ ಹಾಕಕ್ಕ.
ನೀವೇನಾದರೂ ವಿದುರಾಶ್ವತ್ಥ ಕ್ಷೇತ್ರಕ್ಕೆ ಫಸ್ಟ್ ಟೈಮ್ ಬರ್ತಿರೋರಾಗಿದ್ರೆ, ಏನಾದರೂ ಮಾಹಿತಿ ಬೇಕು ಅಥವಾ ಅನ್ನದಾಸೋಹಕ್ಕೆ ನೀವು ಕೂಡ ಕಾಣಿಕೆ ನೀಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಇನ್ಫಾರ್ಮೇಷನ್ ಸೆಂಟರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಈ ಗೌರಿಬಿದನೂರು ತಾಲೂಕಿನ ಬಳಿ ಇರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲೆ ವಿದುರಾಶ್ವತ್ಥ ಕ್ಷೇತ್ರ ಪುರಾತನ ಅಶ್ವತ್ಥನಾರಾಯಣ ಸ್ವಾಮಿ ದೇವಾಲಯ ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಾನ ಇರುವಂತಹ ಪವಿತ್ರ ಭೂಮಿ. ಮಹಾಭಾರತ ಕಾಲದಲ್ಲಿ ಧೃತರಾಷ್ಟ್ರನ ಆಪ್ತ ಸಲಹೆಗಾರ ಹಾಗೆ ಮಂತ್ರಿಯಾಗಿದ್ದಂಥ ವಿದುರ ಇಲ್ಲಿ ಅಶ್ವತ್ಥ ವೃಕ್ಷವನ್ನ ನೆಟ್ಟು ಬೆಳೆಸ್ದ ಅಂತ ಹೇಳಿ ಒಂದು ಪ್ರತೀತಿ ಕೂಡ ಇರುವಂಥದ್ದು. ಅದರ ಸುತ್ತಮುತ್ತ ಕಂಪ್ಲೀಟ್ ಆಗಿ ನಾಗರ ಕಲ್ಲುಗಳನ್ನ ಹಾಕಲಾಗಿದೆ, ಗಮನಿಸ್ತಾ ಇದ್ದೀವಿ. ಆದ್ರೆ ಅವತ್ತು ನೆಟ್ಟಂತಹ ಅಶ್ವತ್ಥ ಮರ ಇವತ್ತು ಇಲ್ಲ. ಅದೇ ಮರದ ಒಂದು ಕೊಂಬೆಯನ್ನ ಇಟ್ಟು ಅಲ್ಲಿ ಬೇರೆ ಬೇರೆ ಮರಗಳನ್ನ ಬೆಳೆಸಲಾಗಿದೆ ಅಂತ ಕೂಡ ಹೇಳಲಾಗತ್ತೆ. ಸಹಸ್ರಾರು ನಾಗಪ್ಪನ ಶಿಲಾಮೂರ್ತಿಗಳು ಇಲ್ಲಿ ತುಂಬಿರುವಂಥದ್ದು. ಎರಡ್ ಸಾವಿರದ ಒಂದರಲ್ಲಿ ಆ ವೃಕ್ಷ, ಅಂದ್ರೆ ಅವತ್ತು ನೆಟ್ಟಿದಂತಹ ವೃಕ್ಷ ನೆಲಕ್ಕೆ ಕುಸಿದು ಬಿದ್ದು ಅಲ್ಲಿನ ಹಲವಾರು ನಾಗರಕಲ್ಲಿಗೆ ಹಾನಿ ಕೂಡ ಆಗಿತ್ತಂತೆ. ಆದ್ರೆ ಈಗ ಮತ್ತೆ ಅನೇಕ ನಾಗರಕಲ್ಲುಗಳನ್ನ ಹೊಸದಾಗಿ ಅಲ್ಲಿ ಸ್ಥಾಪಿಸಿದ್ದಾರೆ. ರೆಗ್ಯುಲರ್ ಆಗಿ ದಿನನಿತ್ಯ ಕೂಡ ಪೂಜೆ ನಡೆಯುತ್ತೆ. ಅದರಲ್ಲೂ ಕೂಡ ಪ್ರತಿ ಭಾನುವಾರ ವಿಶೇಷವಾದಂತಹ ಪೂಜೆಗಳನ್ನ ಮಾಡ್ತಾರೆ. ಜೊತೆಗೆ ಪ್ರಸಾದ ವ್ಯವಸ್ಥೆ ಕೂಡ ಇರತ್ತೆ. ನಾವು ಹೋಗಿದ್ದು ಭಾನುವಾರ ಆಗಿದ್ರಿಂದ ಅವತ್ತು ಕೂಡ ವಿಶೇಷ ಪೂಜೆ ನಡೀತಾ ಇತ್ತು. ಹಾಗಾಗಿ ಪೂಜೆನೂ ನೋಡ್ಕೊಂಡು ಬಂದ್ವಿ.
ಹೇಳ್ರಪ್ಪ, ಎಲ್ಲ ಹೇಳ್ತಾ చెప్పండి. ಇಷ್ಟಾರ್ಥಂ ದೇಹಿ ಮೇ ದೇವ ಪಾಪಂ ನಾಶಯ ಕೇಶವ ಏತತ್ ಪೂಜಾ ಫಲಂ ಸರ್ವಂ ದೇಹಿ ಮೇ ಮಧುಸೂದನ ಅಶ್ವತ್ಥಾಯ ವರೇಣ್ಯಾಯ ಸರ್ವ ಐಶ್ವರ್ಯ ಪ್ರದಾಯಿನೇ ದುಸ್ವಪ್ನ ನಾಶಾಯ ಸುಸ್ವಪ್ನ ಫಲ ಪ್ರದಾಯಿನೇ ಧನಂ ಧಾನ್ಯಂ ಸಂತಾನಂ ಆರೋಗ್ಯಂ ದೇಹಿ ಮೇ ದೇವ ಮಹಾ ವೃಕ್ಷಾಂ ತ್ವಾಂ ಅಹಂ ಶರಣಾಗತಾಃ. ಮೂಲ ವೃಕ್ಷವನ್ನು ನೋಡಿ ಎಲ್ಲ ಪ್ರಾರ್ಥನೆ ಮಾಡಿ, ಆ ಮೂಲ ವೃಕ್ಷಾన్ని చూసి అంతా ప్రార్థన చేసుకోండి. ఇష్టార్థాలంతా నెరవేరిని అని, ఇష్టార్థాల నెరవేరిని ಅಂತ ಪ್ರಾರ್ಥನೆ ಮಾಡಿ.
ನಾವು ಹೋಗೋಷ್ಟರಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗೋಕ್ಕಾಗಿತ್ತು. ಹಾಗಾಗಿ ದೇವಸ್ಥಾನದಲ್ಲಿ ಸ್ವಲ್ಪ ಕ್ಲೀನಿಂಗ್ ಅಂತ ಹೇಳಿ ಕ್ಲೋಸ್ ಮಾಡಿದ್ರು. ವೆಯ್ಟ್ ಮಾಡೋಕೆ ಹೇಳಿದ್ರು. ವೆಯ್ಟ್ ಮಾಡಿದ್ವಿ ಅರ್ಧ ಗಂಟೆ, ಬಟ್ ಒಳ್ಳೆ ದರ್ಶನ ಅಂತೂ ಆಯಿತು. ಜೊತೆಗೆ ಯಾರಿಗಾದ್ರೂ ಕಾಣಿಕೆ ಕೊಡಬೇಕು ಅಂತ ಹೇಳಿ ಇಚ್ಛೆ ಇದ್ರೂ ಕೂಡ ಕೊಡಬಹುದು, ಅಂದ್ರೆ ಹರಕೆ ಹೊತ್ತವರಾಗಿರ್ಬಹುದು. ಅದರಲ್ಲೂ ಕೂಡ ವಿಶೇಷವಾಗಿ ಇಲ್ಲಿ ಮಕ್ಕಳು ಇಲ್ಲದೆ ಇದ್ದವರು ಅಲ್ಲಿ ಹೋಗಿ ಪೂಜೆ ಮಾಡಿದ್ರೆ, ತೊಟ್ಟಿಲ್ ಕಟ್ಟಿದ್ರೆ ಮಕ್ಕಳಾಗತ್ತೆ. ಹನ್ನೊಂದು ಭಾನುವಾರ ಹೋಗಿ ಪೂಜೆಯನ್ನ ಸಲ್ಲಿಸಬಹುದು. ಅಥವಾ ನಿಮ್ಮ ಹತ್ರದಲ್ಲೇ ಇರುವಂತಹ ಯಾವುದಾದ್ರೂ ಅಶ್ವತ್ಥ ಕಟ್ಟೆ ಅಂದ್ರೆ ನಾಗರಕಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ರೆ ಮಕ್ಕಳಾಗತ್ತೆ. ಹನ್ನೊಂದನೇ ವಾರದ ಹೊತ್ತಿಗೆ ನಿಮಗೆ ಮಕ್ಕಳಾಗುವಂತಹ ಒಂದು ಮುನ್ಸೂಚನೆ ಸಿಗತ್ತೆ ಅಂತ ಕೂಡ ಹೇಳಲಾಗತ್ತೆ. ಸೊ ಅಂಥದ್ರಿಂದಾಗಿ ಮಕ್ಕಳು ಇಲ್ಲದೆ ಇರೋರು ಇಲ್ಲಿಗೆ ಬರುವಂಥದ್ದೇ ಜಾಸ್ತಿ, ಅಥವಾ ಮಕ್ಕಳಾದ್ಮೇಲೆ ಆ ಮಕ್ಕಳನ್ನ ಕರ್ಕೊಂಡು ಬಂದು ಹರಕೆ ತೀರಿಸುವಂಥವ್ರು ಕೂಡ ತುಂಬ ಜನ ಕಾಣಿಸ್ತಾರೆ.
ಎಷ್ಟು ಕಲ್ಲಿದೆ ಇಲ್ಲಿ ಟೋಟಲ್?
ಅಮ್ಮ, ಎಷ್ಟು ಕಲ್ಲಿದೆ?
ಹಣ ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಇಲ್ಲೊಂದು ದೇವಸ್ಥಾನ ಇದೆ, ನವಗ್ರಹ.
ದೇವಸ್ಥಾನದ ಸುತ್ತ ಯಾವ ಕಡೆಗೆ ನೋಡಿದ್ರು, ಎಷ್ಟು ದೂರಕ್ಕೆ ನೋಡಿದ್ರು ಬರೀ ನಾಗರ ಕಲ್ಗಳೇ ಇದೆ. ಇಲ್ಲಿ ದೇವಸ್ಥಾನ ಸ್ಟಾರ್ಟ್ ಆದಾಗ ಪೂಜೆಗೆ ಅಂತ ಹೇಳಿ ಸ್ಥಾಪನೆ ಮಾಡಿ, ಅಂದರೆ ಪ್ರತಿಷ್ಠಾಪನೆ ಮಾಡಿರುವಂಥ ನಾಗರ ಕಲ್ಲುಗಳಿಗಿಂತ ಬೇರೆಯವರು ಹರಕೆ ಹೊತ್ತು ದೇವಸ್ಥಾನಕ್ಕೆ ಕೊಟ್ಟಿರುವಂಥ, ಕಾಣಿಕೆ ಕೊಟ್ಟಿರುವಂಥದ್ದು, ಹಾಕ್ಸಿರುವಂಥ ನಾಗರಕಲ್ಗಳೇ ಜಾಸ್ತಿ ಇರುವಂಥದ್ದು. ಅದರಲ್ಲೂ ಕೂಡ ಅಶ್ವತ್ಥ ಮರಗಳು ಜಾಸ್ತಿ ಇದೆ.
ಪ್ರತಿನಿತ್ಯ ಎಲ್ಲರೂ ಬಂದು ನಾಗರಕಲ್ಲುಗಳಿಗೆ ಪೂಜೆ ಮಾಡ್ತಾ ಇರ್ತಾರೆ. ನೋಡಿದ್ರೆ ಗೊತ್ತಾಗ್ತಾ ಇದೆ. ಆಂಜನೇಯ ದೇವಸ್ಥಾನ ಕೂಡ ಇದೆ. ಇನ್ನು ಪ್ರಮುಖವಾಗಿ ಅಂತ ಹೇಳಿದ್ರೆ ಬೇರೆ ಬೇರೆ ಕಾಣಿಕೆಗಳು, ವಿಶೇಷ ಪೂಜೆ ಜೊತೆಗೆ ತುಲಾಭಾರ ವ್ಯವಸ್ಥೆ ಕೂಡ ಇಲ್ಲಿರುವಂಥದ್ದು, ಅದು ಕೂಡ ಪ್ರತಿನಿತ್ಯ ನಡೆಯುತ್ತೆ. ಇಡೀ ದೇವಸ್ಥಾನ ಸುತ್ಕೊಂಡು ಬಂದಮೇಲೆ ಕೊನೆಗೊಂದ್ಸತಿ ದೇವ್ರ ದರ್ಶನನ ನೀಟಾಗಿ ಮಾಡ್ಕೊಂಡು ಬಂದ್ವಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.